ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಅಧ್ಯಕ್ಷ ಬೋಜರಾಜು ಟಿ ಜುಬ್ರಿ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿದರು. ಆಳಂದ ತಾಲೂಕಿನ ಕೃಷಿ ಇಲಾಖೆ ಪ್ರಭಾರಿ ಸಹಾಯಕ ಕೃಷಿ ಕೃತಿ ನಿರ್ದೇಶಕರು ಆಗಿರುವಂತಹ ಬಿಎಂ ಬಿರಾದರ್ ಅವರಿಗೆ ಐದು ಹುದ್ದೆಗಳನ್ನು ಹೆಚ್ಚುವರಿಯಾಗಿ ನೀಡಿದ್ದಲ್ಲದೆ, ಎಸ್ಸಿಪಿ ಯೋಜನೆಯಲ್ಲಿ ಹಾಗೂ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ತಾಲೂಕಿನಲ್ಲಿ ಭಾರಿ ಮಳೆಯಾಗಿ ರೈತರ ಸಂಪೂರ್ಣ ಬೆಳೆ ನಾಶವಾಗಿದ್ದು, ಇದರ ವರದಿಯನ್ನು ಗ್ರಾಮಗಳಿಗೆ ತೆರಳದೆ ಕಚೇರಿಯಲ್ಲಿ ಕುಳಿತು ಸಂಪೂರ್ಣ ವರದಿ ಸಲ್ಲಿಸಿದೆ. ವಂಚಿಸಿದ್ದಲ್ಲದೆ, ಪ್ರಸಕ್ತ ವರ್ಷದಲ್ಲಿ 2025-26ನೇ ಮಾಡೆಲ್ ವಾಟರ್ ಶೆಡ್ ಪಿಎಂಕೆಎಸ್ವೈ 2 ಮಾದರಿಯ ಜಲಾನಯನ ಯೋಜನೆ ಅಡಿಯಲ್ಲಿ ಅಂದಾಜು ಪತ್ರಿಕೆ ತಯಾರಿಸಿರುವುದು, ಅನುಮತಿಸುವ ಬಿಲ್ಲನ್ನು ಬರೆಯುವ ಹಾಗೂ ಅದನ್ನು ಅಂಗೀಕರಿಸಿ ಹಣವನ್ನು ಪಾವತಿಸುವ ದಿನಾಂಕ 18-12-2025ರಂದು ಮುಂಜಾನೆ 11:30 ಗಂಟೆಗೆ ಕೇಂದ್ರ ಬಸ್ ನಿಲ್ದಾಣದಿಂದ ಪ್ರತಿಭಟನೆ ಮಲಗ ಕೃಷಿ ಇಲಾಖೆಯ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳುವ ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಬಸವರಾಜ ಕಾಂಬ್ಳೆ, ಖಜಾಂಚಿ ದಿಲೀಪ್ ಭಂಡಾರಿ, ದೇವೇಂದ್ರ ಹಂಗರಗಿ, ದಿಗಂಬರ್ ಮಂಟಗಿ, ದತ್ತಾತ್ರೇಯ ಕೊಚ್ಚಿ, ಕಾರ್ಯದರ್ಶಿ ರಾಜ್ಕುಮಾರ್ ಸಿಂಗೆ, ಶರಣಬಸಪ್ಪ ಕಾಳೆಕಂಕೆ, ಪ್ರವೀಣ್ ತಡೋಳ, ರಾಜ್ಕುಮಾರ್ ಸಿಂಗೆ ಮತ್ತು ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಭುಗೌಡ, Satellite TV news, Aland.
ಪ್ರಭಾರಿ ನಿರ್ವಹಿಸಲು ಆದೇಶ ಇರ್ತದೆ. ಆದರೆ ಇವರು ಮಾದನಿಪರ್ಗ RSK EO, Khajuri RSK EO, ತಾಂತ್ರಿಕ ಸಿಬ್ಬಂದಿ ಒಂದು, ತಾಂತ್ರಿಕ ವಾಟರ್ ಶೆಡ್ ಎರಡು ಹಾಗೂ ಎಡಿ, ಹೀಗೆ ಐದು ಹುದ್ದೆಗಳನ್ನು ತಾನೇ ಒಬ್ಬರೇ ಇವತ್ತು ಮೇಲಾಧಿಕಾರಿಗಳು ಇವರನ್ನು ಭ್ರಷ್ಟಾಚಾರ ಮಾಡಲಿಕ್ಕೆ ಈ ಐದು ಹುದ್ದೆಗಳನ್ನು ಸೃಷ್ಟಿಸಿ ಇವರಿಗೆ ಏನದ ಇವರಿಗೆ ಇದೇ ಕೆಲಸಕ್ಕೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅನುಗುಣ ಮಾಡಿಕೊಟ್ರೆ, ಇದನ್ನೆಲ್ಲ ನಾವು ಖಂಡಿಸಿ ದಿನಾಂಕ 18-12-2025ರಂದು ಬೃಹತ್ ಪ್ರತಿಭಟನೆ ಮೂಲಕ ಇವರನ್ನು ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಒಂದು ಪ್ರತಿಭಟನೆ ಧರಣಿ ಮಾಡ್ತಾ ಇದ್ದೆವು. ಆದ್ದರಿಂದ ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಸಮಿತಿ ವತಿಯಿಂದ ಕೂಡಲೇ ಇವರನ್ನು ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿ ಒಂದು ಧರಣಿ ಮಾಡ್ತಾ ಇದ್ದೆವು. ಧನ್ಯವಾದಗಳು. ಭೋಜರಾಜ್, ಅಖಿಲ ಕರ್ನಾಟಕ ದಲಿತ ಸೇನೆ ತಾಲೂಕು ಅಧ್ಯಕ್ಷರು, ಆಳಂದ್. ಕೃಷಿ ಇಲಾಖೆ.
ಕೃಷಿ ಇಲಾಖೆ.
8-10 ತಾರೀಕಿನ ಹಿಂದ್ಗಡೆ ನಾವು ಮನವಿ ಕೂಡ ಕೊಟ್ಟಿದ್ದೆವು. ಆ ಮನವಿ ವಿಚಾರವಾಗಿ ಮೇಲಾಧಿಕಾರಿಗಳು ಯಾವುದೇ ಕ್ರಮ ಜರುಗಿಸಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಪುನಃ ಈಗೇನದ ಒಂದು ಬೃಹತ್ ಪ್ರತಿಭಟನೆ ಮೂಲಕ ಕೃಷಿ ಇಲಾಖೆಗೆ ಆಗಮಿಸಿ ಒಂದು ಧರಣಿ ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಇವರನ್ನು ಅಮಾನತುಗೊಳಿಸಲು ನಾವೇನದ ಎಲ್ಲ ದಲಿತ ಸೇನಾ ತಾಲೂಕು ಪದಾಧಿಕಾರಿ ವತಿಯಿಂದ ಇವತ್ತೇನದ ಧರಣಿ ಸತ್ಯಾಗ್ರಹ ಮಾಡಿಸಿ ಇವರನ್ನು ಇಲ್ಲಿಂದ ಅಮಾನತುಗೊಳಿಸುವವರೆಗೆ ನಾವು ಈ ಧರಣಿ ಸತ್ಯಾಗ್ರಹ ಹಿಂದೆ ತಗೊಳ್ಳೋದಿಲ್ಲ ಅಂತೇಳಿ ಇವತ್ತು ನಾವು ಹೇಳಬಯಸ್ತೇವೆ.